ಮಹಾತ್ಮ ಗಾಂಧಿ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯದ ಚಿಂತನೆಗಳಡಿ ರೂಪಿಸಿರುವ ವಿಬಿ ರಾಮ್ ಜಿ ಯೋಜನೆಯನ್ನು ಕಾಂಗ್ರೆಸ್ ಪಕ್ಷ ಉದ್ದೇಶಪೂರ್ವಕವಾಗಿ ವಿರೋಧಿಸ್ತಾ ಇದೆ ಮತ್ತು ಅಪಪ್ರಚಾರದಲ್ಲಿ ತೊಡಗಿದೆ ಎಂದು ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕಸಿತ ಭಾರತದ ಪರಿಕಲ್ಪನೆಯಡಿ ಅಭಿವೃದ್ಧಿ ಕಾಮಗಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಮೂರು ಬಾರಿ ಪ್ರಧಾನಿಯಾಗಿರುವ ನರೇಂದ್ರ ಮೋದಿಯವರನ್ನು ವಿರೋಧಿಸುವ ಏಕೈಕ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ವಿಬಿ ರಾಮ್ ಜಿ ಯೋಜನೆಯ ವಿರುದ್ಧ ಮಾತನಾಡ್ತಾ ಇದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಹಾತ್ಮ ಗಾಂಧೀಜಿ ಮನ್ರೇಗಾ ಯೋಜನೆ ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿತ್ತು. ಇದೀಗ ನಾವು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿದ್ದೇವೆ. ಈ ನಡುವಿನ ಅವಧಿಯಲ್ಲಿ ಭಾರತ ಆಧುನಿಕತೆಯೊಂದಿಗೆ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದೆ. ಆದ್ದರಿಂದ ಇಂದಿನ ಕಾಲಘಟ್ಟಕ್ಕೆ ಅನ್ವಯಿಸುವಂತೆ ಯೋಜನೆಯನ್ನು ನವೀಕರಿಸುವ ಮೂಲಕ ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆಯ ಗ್ರಾಮಗಳ ಅಭ್ಯುದಯಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಾಗಿದೆ ಎಂದು ತಿಳಿಸಿದರು.
ಇಡೀ ಒಂದು ಏನು ನಮ್ಮ ಭಾರತದಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ, ಇಡೀ ಜನಸಂಖ್ಯೆಯ ಒಂದು ಏನು ಗುರಿ ಇದೆ ಇವಾಗ, ಉದ್ದೇಶ ಇದೆ ಇವಾಗ, ಅದರಲ್ಲಿ ಭಾಳ ಬದಲಾವಣೆ ಆಗಿದೆ. ಅದಕ್ಕೆ ತಕ್ಕ ನಮ್ಮ ಗ್ರಾಮೀಣ ಭಾಗನೂ ಕೂಡ ನಾವು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲಿ ಈ ವಿ ಬಿ ಜಿ ರಾಮ್ ಜಿಯನ್ನು ಇವತ್ತು ಆ ಹಿಂದೆ ಇದ್ದಿದ್ದ ಮನ್ರೇಗಾನ ಪುನರ್ವ್ಯಾಖ್ಯಾನಿಸುವಂಥದ್ದು ಕೆಲಸ ಆಗಿದೆ. ನಮಗೆ ಮನ್ರೇಗಾ ಪರಿಶೀಲನೆ ಮಾಡೋದಕ್ಕೆ ಭಾಳ ಅಲ್ಲಿ ಮತ್ತು ಅನೇಕ ಒಂದು ಸಭೆಗಳಲ್ಲಿ ಇದ್ರ ಬಗ್ಗೆ ಒಂದು ಪರಿಶೀಲನೆ ಮಾಡೋ ಸಮಯದಲ್ಲಿ ನಮಗೆ ಅನಿಸ್ತಾ ಇತ್ತು, ಮೇಲ್ವಿಚಾರಣೆ ಮಾಡೋದು ಭಾಳ ಕಷ್ಟ. ಒಂದು ರೀತಿ ಅದು ಹಣ ಸೋರಿಕೆ ಆಗ್ತಾ ಇತ್ತು, ಅದರಲ್ಲಿ ಭಾಳ ಅಕ್ರಮಗಳಿತ್ತು, ಕಂಪ್ಲೇಂಟ್ಸ್ಗಳು ಬೇಕಾದಷ್ಟಿತ್ತು. ಯಾವುದೇ ರೀತಿ ಒಂದು ಲೆಕ್ಕ ಪರಿಶೋಧನೆ ಮಾಡುವಾಗ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡೋ ಸಮಯದಲ್ಲೂ ಕೂಡ ನಮಗೆ ಯಾವುದೇ ರೀತಿಯ ಸ್ಪಷ್ಟವಾದ ಉತ್ತರ ನಮಗೆ ಸಿಗ್ತಾ ಇರಲಿಲ್ಲ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿಗಳು. ಆದರೆ ಯಾವುದೇ ರೀತಿ ಇದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರ ಬರಲಿಲ್ಲ. ಸೊ ಅದಕ್ಕಾಗಿ ಇಪ್ಪತ್ತು ವರ್ಷ ಇದು ಸರಿಯಾದ ರೀತಿಯಲ್ಲಿ ನಡೆದಿದೆ. ಒಂದು ರೀತಿ ಕೆಲವು ಕಡೆ ನಾವು ನೋಡಿರ್ಬೋದು, ಕೊಡಗುವಲ್ಲೇ ಮನ್ರೇಗಾ ಅಡಿಯಲ್ಲಿ ಕೆಲವು ಗ್ರಾಮ ಸಭೆಗಳಿರ್ಬೋದು, ಜೀವನೋಪಾಯಕ್ಕೆ ಕೆಲವು ಕೇಂದ್ರಗಳಿರ್ಬೋದು, ಅದನ್ನು ಕೆಲವು ಉಪಯೋಗ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಅದು ಹೊರತುಪಡಿಸಿ ನಿಜವಾದಂಥ ಗ್ರಾಮೀಣ ಸಂಪತ್ತು, ಶಾಶ್ವತವಾದಂಥ ಸಂಪತ್ತು ಮತ್ತು ಗ್ರಾಮೀಣ ಒಂದು ಭಾಗದ ಜನರ ಒಂದು ಏನು ಕೌಶಲ್ಯ ಇರ್ಬೋದು, ಅವರ ಒಂದು ಅಭಿವೃದ್ಧಿಗಾಗಿ ಅಥವಾ ಅವರ ಆದಾಯವನ್ನು ಹೆಚ್ಚಿಸೋ ದೃಷ್ಟಿಯಲ್ಲಿ ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸಗಳು ಆಗಿರಲಿಲ್ಲ ಈ ಮನ್ರೇಗಾ ಮೂಲಕ. ಸೊ ಅದಕ್ಕಾಗಿ ಆಧುನಿಕ ಕಾಲಕ್ಕೆ ತಕ್ಕ ಇದನ್ನ ನವೀಕರಿಸುವಂಥದ್ದು ಕೆಲಸ ಆಗಬೇಕಾಗಿತ್ತು. ಇದೆಲ್ಲನೂ ಕೂಡ ಇವತ್ತು ವಿ ಬಿ ಜಿ ರಾಮ್ ಜಿ ಮೂಲಕ ಇವತ್ತು ನಮ್ಮ ಗ್ರಾಮೀಣ ಭಾಗ ಭಾಗದಲ್ಲಿ ಲಭ್ಯವಿದೆ. ಸೊ ಇದು ಅತ್ಯಂತ ಒಂದು ಅವಶ್ಯಕವಾಗಿರ್ತಕ್ಕಂಥ ಒಂದು ಕಾಯ್ದೆ. ಇದು ಜಾರಿಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಲಾಭ ಆಗುತ್ತೆ. ಜೊತೆಗೆ ವಿಕಸಿತ ಭಾರತ ಅಂದರೆ ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿ, ಒಂದು ಆರ್ಥಿಕ ಅಭಿವೃದ್ಧಿ ಆಗಬೇಕಾಗಿದೆ. ಪಾಶ್ಚಾತ್ಯ ದೇಶದಲ್ಲಿ ಬೇರೆ ಬೇರೆ ಮಾದರಿಗಳಿದ್ದಾವೆ ಆರ್ಥಿಕ ಅಭಿವೃದ್ಧಿ ಮಾಡೋದ್ರಲ್ಲಿ. ಆದರೆ ಭಾರತದಲ್ಲಿ ನಮ್ಮದೇ ಆದಂಥ ಚೌಕಟ್ಟನ್ನು ರೂಪಿಸಬೇಕಾಗಿದೆ. ಯಾಕಂದರೆ ನಮಗೆ ಬೇರೆ ಬೇರೆ ಒಂದು ಏನು ಇಡಿಯೋಸಿನ್ಕ್ರಸೀಸ್ಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಆ ಸಂಕಷ್ಟಗಳೆಲ್ಲನೂ ಬಗೆಹರಿಸೋ ದೃಷ್ಟಿಯಲ್ಲಿ ನಮ್ಮದೇ ಆದಂಥ ಒಂದು ಸ್ವದೇಶಿ ಮಾರ್ಗದಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲೂ ಸಹ ವಿ ಬಿ ಜ ಜಿ ರಾಮ್ಜಿ ಒಂದು ಸೂಕ್ತ ಕಾಯ್ದೆ. ಗ್ರಾಮೀಣ ಭಾಗದಲ್ಲಿ ನಮ್ಮ ಭಾರತ ಏನು ಸಂಕಷ್ಟಗಳಿದ್ದಾವೆ, ಗ್ರಾಮೀಣ ಭಾಗದಲ್ಲಿ ನಮ್ಮ ಸಮಸ್ಯೆಗಳಿದ್ದಾವೆ, ಅದನ್ನ ಬಗೆಹರಿಸೋ ದೃಷ್ಟಿಯಲ್ಲಿ ಈ ಕಾಯ್ದೆಯನ್ನು ಕೂಡ ನಾವು ಅನುಷ್ಠಾನ ಮಾಡಿದ್ದೀವಿ. ಈಗಾಗಲೇ ಕೆಲವು ಅಪಪ್ರಚಾರಗಳು ನಡೀತಾ ಇದ್ದಾವೆ, ನೀವೆಲ್ಲರೂ ಕೂಡ ಅದಕ್ಕೆ ನಿಮ್ಮ ನಿಮ್ಮ ಗಮನದಲ್ಲಿದೆ ಅಂತ ನಾನು ಭಾವಿಸ್ತೀನಿ. ಒಂದು, ಇದು ಏನು ಬರೀ ಏನು ನಮ್ಮ ಉದ್ಯೋಗ ಖಾತ್ರಿ ಅಥವಾ ನಮ್ಮ ಬರೀ ಏನು ಇದು ಗ್ರಾಮೀಣ ಭಾಗದ ಒಂದು ಸ್ವಾವಲಂಬಿತ್ತು ಸ್ವಾಯತ್ತತೆ ಇತ್ತು, ಈ ಒಂದು ಚೌಕಟ್ಟನ್ನು ರೂಪಿಸಲಿಕ್ಕೆ ಅಂತ ಏನಿತ್ತು ಅದು ಹಿನ್ನಡೆ ಆಗಿದೆ ಅಥವಾ ಅದನ್ನು ಯಾವುದೇ ರೀತಿ ಇದು ಕಿತ್ತಾಕಿದ್ದೀವಿ ಅಂತ ಒಂದು ಅಪಪ್ರಚಾರ ನಡೀತಾ ಇದೆ. ನೂರಕ್ಕೆ ನೂರು ಅದು ಸುಳ್ಳು. ನಿಜವಾಗಿಯೂ ಕೂಡ ಇವತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿನೇ ತಮ್ಮ ಕಾಮಗಾರಿಗಳನ್ನು ನಿರ್ಧರಿಸ್ಬೋದು. ತಮ್ಮ ಗ್ರಾಮಕ್ಕೆ ಅನುಕೂಲವಾಗಿರ್ತಕ್ಕಂಥ ಕೆಲಸಗಳು ನೀವೇ ಅದನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಗ್ರಾಮದ ಭವಿಷ್ಯವನ್ನು ನೀವೇ ರೂಪಿಸ್ಕೋಬೋದು. ನಿಜವಾದಂಥ ಗ್ರಾಮ ಒಂದು ಸ್ವಾಯತ್ತತೆ, ಒಂದು ಸ್ವಾವಲಂಬಿ ಕೊಡೋ ದೃಷ್ಟಿಯಲ್ಲಿ ಈ ಕೆಲಸ, ಈ ಒಂದು ವಿ ಬಿ ಜಿ ರಾಮ್ಜಿ ಬಂದಿದೆ. ಉದಾಹರಣೆಗೋಸ್ಕರ ನಾನು ಹೇಳ್ತೀನಿ, ಯಾಕಂದರೆ ಕೊಡಗುವಲ್ಲಿ ನಿಜಕ್ಕೂ ಕೂಡ ಲಾಭ ಆಗುವಂಥದ್ದು ಒಂದು ಕಾಯ್ದೆ. ಇಲ್ಲಿಯ ಒಂದು ಸಮಸ್ಯೆ ಜಾಸ್ತಿ ಬೇಡಿಕೆಗಳು ಬರೋದು ನಮಗೆಲ್ಲರಿಗೂ ತಡೆಗೋಡೆಗೆ. ಸೊ ಇದು ಪ್ರಕೃತಿ ವಿಕೋಪ ಒಂದು ಏನು ಸಮಸ್ಯೆಗಳನ್ನು ಎದುರಿಸೋದಕ್ಕೆ ಅಥವಾ ಅದನ್ನ ಕಮ್ಮಿ ಮಾಡೋದಕ್ಕೆ ಏನೇನು ಮೂಲಸೌಕರ್ಯಗಳು ರಚನೆ ಮಾಡ್ಬೋದು, ಇದಕ್ಕೆ ವಿಶೇಷವಾದಂಥ ಜಾಗಗಳಿದೆ ಕೆಲಸಗಳಿಗೆ. ಸೊ ಇಲ್ಲಿ ಕೊಡಗುವಲ್ಲಿ ತಮ್ಮದೇ ಗ್ರಾಮ ಪಂಚಾಯತಿಲಿ ತಡೆಗೋಡೆ ಅವಶ್ಯಕತೆ ಇದ್ದರೆ ಈ ತಡೆಗೋಡೆಗೋಸ್ಕರ ಹೆಚ್ಚು ಕೆಲಸಗಳು ಹಾಕ್ಬೋದು. ಪ್ರಕೃತಿ ವಿಕೋಪವನ್ನು ಎದುರಿಸುವ ದೃಷ್ಟಿಯಲ್ಲಿ ನೀವು ಹೆಚ್ಚು ಕೆಲಸಗಳು ಕೊಡ್ಬೋದು. ನಮ್ಮ ಮೈಸೂರಿನಲ್ಲಿ ಬಹುಶಃ ಒಂದು ಕಾರ್ಖಾನೆ ಇರ್ಬೋದು, ಅದರಲ್ಲಿ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ವಿಬಿ ರಾಮ್ಜಿ ಯೋಜನೆಯ ಹಿನ್ನೆಲೆ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿಗಳಲ್ಲಿ ಸಭೆ ನಡೆಸುವಂತೆ ಸೂಚನೆ ನೀಡಿತ್ತು. ಅದರಂತೆ ಜಿಲ್ಲಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದ ಸಭೆಯಲ್ಲಿ ಯೋಜನೆಯಿಂದ ಪಂಚಾಯಿತಿಗೆ ಅನುಕೂಲವಾಗಲಿದೆ ಎಂಬುದನ್ನು ಅರಿತ ಬಹುತೇಕ ಗ್ರಾಮ ಪಂಚಾಯಿತಿಗಳು ಸಮ್ಮತಿಯನ್ನು ಸೂಚಿಸಿವೆ ಎಂದರು.
ವಿಶೇಷ ಗ್ರಾಮ ಸಭೆ ಮಾಡುವ ಮುಖಾಂತರ ನಿರ್ಣಯ ಮಾಡಲಿಕ್ಕೆ. ಆದರೆ ಕೊಡಗು ಜಿಲ್ಲೆಯ ಹೆಚ್ಚಿನ ಗ್ರಾಮ ಪಂಚಾಯಿತಿಯವರು ಇದು ಒಳ್ಳೆಯ ಯೋಜನೆ, ಇದನ್ನು ಸ್ವಾಗತ ಮಾಡಿದ್ದಾರೆ. ಇವರು ಏನು ಇವರು ಜನರಲ್ಲಿ ಅಪಪ್ರಚಾರ ಮಾಡೋ ಮುಖಾಂತರ ಗ್ರಾಮ ಪಂಚಾಯಿತಿಯ ಹಕ್ಕನ್ನು ಕಸ್ಕೊಳ್ತಾರೆ, ಅವರಿಗೆ ಯಾವುದೇ ಪವರ್ಸ್ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಮಾಡ್ತಾಯಿದ್ರು. ಆದರೆ ತಮಗೆ ಗೊತ್ತಿರುವುದು ಮೊನ್ನೆ ನಡೆದಂಥ ಗ್ರಾಮ ಸಭೆ, ಅದರಲ್ಲಿ ಅವರು ಉದ್ದೇಶ ಇದ್ದಿದ್ದೇ ಅದನ್ನು, ಯಾಕೆಂದರೆ ಇದನ್ನು ವಿರೋಧ ಮಾಡಿಸ್ಬೇಕು, ಆ ರೀತಿ ನಿರ್ಣಯ ಮಾಡಿಸ್ಬೇಕು ಅಂತೇಳಿ. ಆದರೆ ಜಿಲ್ಲೆಯ ಹೆಚ್ಚಿನ ಗ್ರಾಮ ಪಂಚಾಯಿತಿಗಳಲ್ಲಿ ಇದರ ಪರವಾಗಿ ನಿರ್ಣಯ ಆಗಿದೆ, ಹೆಚ್ಚಿನವರು ಇದನ್ನು ಸ್ವಾಗತ ಮಾಡಿದ್ದಾರೆ. ಇದು ನಿಜವಾಗಿಯೂ ಜನರಿಗೆ ಪ್ರಯೋಜನಕಾರಿಯಾಗಿರುವಂಥದ್ದು. ಸ ಅವರ ಉದ್ದೇಶ ಏನು ಅಂತ ಹೇಳಿದರೆ ಜನರಲ್ಲಿ ತಪ್ಪು ಸ ಇದು ಸಂದೇಶವನ್ನು ಕೊಡುವಂಥದ್ದು, ಏನು ಪಂಚಾಯಿತಿಯ ಸಂಪೂರ್ಣ, ಈಗ ತಾವೇ ಕೇಳಿದಾಗೆ ಸಂಪೂರ್ಣ ಅಧಿಕಾರನ ಕಸ್ಕೊಳ್ತಾರೆ, ಎಲ್ಲವೂ ಕೇಂದ್ರ ಸರ್ಕಾರ ಮಾಡ್ತದೆ, ನಮಗೆ ಇದು ಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡುವಂಥದ್ದು. ಈಗ ಜನರಿಗೆ ಗೊತ್ತಾಗಿದೆ. ಇದೇ ರೀತಿಯಲ್ಲಿ ಈಗಾಗಲೇ ಇವರು ಹೇಳಿದಾಗೆ ಈಗ ನಾವು ಸಹ ಅದನ್ನು ಕೆಳಮಟ್ಟದವರಿಗೆ ತಲುಪಿಸೋ ದೃಷ್ಟಿಯಿಂದ ನಾಳೆ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಸ ಸಮಾವೇಶವನ್ನು ಮಾಡಿಸ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಕೆಳಮಟ್ಟದವರು ಸಹ ಅವರಿಗೆ ಇದರ ವಾಸ್ತವಾಂಶ ಗೊತ್ತಾಗಬೇಕು. ಇವರು ಸುಳ್ಳನ್ನೇ ನೂರು ಸುಳ್ಳು, ಒಂದು ಸುಳ್ಳನ್ನು ನೂರು ಸಲ ಹೇಳಿ ಅದನ್ನೇ ಸತ್ಯ ಅಂತ ಹೇಳುವಂಥ ರೀತಿಯಲ್ಲಿ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಈಗ. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವ್ರ ಮೇಲೆ ಸುಳ್ಳು ಹೇಳುವಂಥದ್ದು. ಆದರೆ ಇದು ನಿಜವಾಗಿಯೂ ಅತ್ಯಂತ ಹಿಂದಿನ ಯೋಜನೆಗಿಂತ ಉತ್ತಮ ಯೋಜನೆ. ಅದರಲ್ಲಿ ಇನ್ನೊಂದಷ್ಟು ಪರಿಷ್ಕೃತವಾಗಿ ಒಳ್ಳೆಯ ಯೋಜನೆ ಮಾಡುತ್ತಿರುವಂಥದ್ದು ಆಗ್ತಾ ಇದೆ. ಇದು ಎಲ್ಲ ರೀತಿಯಲ್ಲೂ ಸ್ವಾಗತಾರ್ಹವಾಗಿದೆ ಒಂದು. ಮತ್ತು ಈ ವಿಚಾರನ ಆದರೆ ನಿನ್ನೆ ನಾವು ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ನಾಪೋಕ್ಲು ನಾಪೋಕ್ಲಿನ ಸರ್ಕಾರಿ ಶಾಲೆಯಲ್ಲಿ ಹಿಂದೆ ಸಾಕಷ್ಟು ವರ್ಷಗಳ ಹಿಂದೆ ಅನೇಕ ಅಲ್ಲಿಯ ಸ್ಥಳೀಯ ಕುಟುಂಬಗಳು ಇದಕ್ಕೆ ಒಂದಷ್ಟು ಜಾಗವನ್ನು ದಾನವಾಗಿ ಕೊಟ್ಟಿದ್ದಾರೆ. ಜೊತೆಗೆ ಸರ್ಕಾರವು ಒಂದಷ್ಟು ಜಾಗವನ್ನು ಮಂಜೂರು ಮಾಡಿದೆ ಶಾಲೆಗೆ. ಇದು ತುಂಬ ವರ್ಷದಿಂದ ಶಾಲೆಯ ಅಧೀನದಲ್ಲೇ ಇತ್ತು, ಅವರ ಸ್ವಾಧೀನದಲ್ಲೇ ಇತ್ತು. ಅವರು ಅದನ್ನ ಇದು ಮಾಡ್ಕೊಂಡು ಬೇಕಾದಾಗ ಯಾವ ರೀತಿಯಲ್ಲಿ ಬೇಕು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಬಂದಿರುವಂಥದ್ದು ಆಗ್ತಾಯಿತ್ತು. ಆದರೆ ದಿಢೀರಾಗಿ ಈಗ ಅದರ ಮಧ್ಯದಲ್ಲಿ ಒಂದೆರಡು ಸಲ ಈಗ ಶಿಕ್ಷಣಕ್ಕೆ ಸಂಬಂಧಪಟ್ಟ ಇದಕ್ಕೆ ಒಂದಷ್ಟು ಅಲ್ಲಿಂದ ಬೇರೆ ಇದಕ್ಕೆ ಅದರಿಂದ ಶಾಲೆಯ ಜಾಗದಿಂದಲೇ ಒಂದು ಅಂಬೇಡ್ಕರ್ ವಸತಿ ಶಾಲೆಗೊಂದು ಮತ್ತು ಡಿಗ್ರಿ ಕಾಲೇಜಿಗೆ, ಅದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಇಲಾಖೆಗಳಾಗಿರೋದ್ರಿಂದ ಅದಕ್ಕೆ ಎರಡಕ್ಕೆ ಈ ಅದರಲ್ಲಿ ಬೇರೆ ಮಂಜೂರು ಮಾಡುವಂಥದ್ದು ಆಗಿದೆ. ಅದು ಶಾ ಶಿಕ್ಷಣಕ್ಕೆ ಸಂಬಂಧಪಟ್ಟಿರೋದ್ರಿಂದ ಅದನ್ನು ಮಾಡಿರುವಂಥದ್ದು. ಆದರೆ ದಿಢೀರಾಗಿ ಈಗ ಅವರ ಯಾವುದೇ ಗಮನಕ್ಕೆ ಬರ ಬರದೆ ಶಾಲೆಯ ಅಧೀನದಲ್ಲಿರುವಂಥ ಜಾಗದಲ್ಲಿ ಆ ಶಾದಿ ಮಹಲ್ ಅಂತ ಹೇಳುವಂಥ ಒಂದು ಇದು ಇದು ಈಗ ಅದರಲ್ಲಿ ತಲೆ ಎತ್ತುತ್ತಿರುವಂಥ ಕಾಮಗಾರಿ ಶುರುವಾಗಿತ್ತು.
ಗಳು ಕೊಡೋ ಮುಖಾಂತರ, ಅಂದರೆ ನಮ್ಮ ಸಂಸದರುಗಳು, ಜನಪ್ರತಿನಿಧಿಗಳನ್ನ ಇನ್ವಾಲ್ವ್ ಮಾಡೋದು ಮೊದಲನೇ ಹಂತದ ಹೋರಾಟ. ಎರಡನೇ ಹಂತದ ಹೋರಾಟ ಜನಜಾಗೃತಿ ಸಭೆಗಳನ್ನ, ಅದರಲ್ಲಿ ಅಪೇಕ್ಷಿತರು ಬಂದ್ಬಿಟ್ಟು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಗಳು, ತಾಲೂಕು ಪಂಚಾಯತಿ ಮೆಂಬರ್ಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದಕ್ಕೆ ಅಪೇಕ್ಷಿತರಿರ್ತಾರೆ. ಮಂಡಲ ಮಟ್ಟದಲ್ಲೂ ನಾವು ಆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾಯಿದ್ವಿ. ಮತ್ತು ಯಾವ ಗ್ರಾಮಗಳಲ್ಲಿ ಹೆಚ್ಚು ಜನರಿದ್ದಾರೆ, ಯಾವ ಗ್ರಾಮಗಳಲ್ಲಿ ಈ ಮನ್ರೇಗದಿಂದ ಸಮಸ್ಯೆ ಆಗಿದೆ, ಗ್ರಾಮ ಚೌಪಾಲ್ಗಳನ್ನ ಮಾಡಬೇಕು ಅಂತಕ್ಕಂಥದ್ದು ವ್ಯವಸ್ಥೆ ನಡೀತಾ ಇದೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏಳು ಸಾವಿರ ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮವನ್ನು ರಾಜ್ಯ ಬಿ ಜೆ ಪಿ ಆಯೋಜನೆ ಮಾಡಿಕೊಂಡಿದೆ ಮತ್ತು ಅದು ಭಾಳ ಗಂಭೀರವಾಗಿ ಎಲ್ಲ ಹಂತ ನಡೀತಾ ಇದೆ. ಸಮಸ್ಯೆ ಏನಂತಂದರೆ ಅವರು ಪ್ರಚಾರ ತಗೊಳ್ತಾ ಇದ್ದಾರೆ, ನಾವು ಫೀಲ್ಡಲ್ಲಿದ್ದೀವಿ, ನಾವು ಜನರ ಹತ್ರ ಇದ್ದೀವಿ, ಅವರು ಮಾಧ್ಯಮದಲ್ಲಿದ್ದಾರೆ, ಅಷ್ಟೇ ನಮಗೂ ಅವ್ರಿಗೂ ಡಿಫ್ರೆನ್ಸು. ನಿಮ್ಮದು ಕ್ಲಾರಿಫಿಕೇಷನ್ಗೆ ನಿನ್ನೆ ನಡೆದಂಥ ಪ್ರತಿಭಟನೆ ಅಬಕಾರಿ ಇಲಾಖೆಯಲ್ಲಿ ಏನು ಅವ್ಯವಹಾರ ಆಗಿದೆ ತಿಮ್ಮಾಪುರ ಎದುರುಗಡೆ ಅವರ ವಿರುದ್ಧವಾಗಿ ಗಾಂಧಿ ಪ್ರತಿಭಟನೆ ನಮ್ಮ ಶಾಸಕರುಗಳು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸದನದ ಒಳಗೂ ಹೋರಾಟ ಆಗ್ತಾ ಇದೆ. ಸಮಸ್ಯೆ ಏನಂತಂದರೆ ಕಾಂಗ್ರೆಸ್ನವರು ವಿ ಬಿ ಜಿ ರಾಮ್ಜಿಗೋಸ್ಕರ ಆ ಒಂದು ವಿಶೇಷ ಅಧಿವೇಶನ ಕರೆದರು, ಬಟ್ ಅದಕ್ಕೆ ಅವ್ರು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಅವ್ರು ಹೆಚ್ಚನ್ನ ಅವರ ನ್ಯೂನ್ಯತೆಗಳನ್ನು ಮುಚ್ಚಲಿಕ್ಕೋಸ್ಕರ ಈ ಒಂದು ಸದನವನ್ನು ಬಳಸ್ಕೊಳ್ತಾ ಇದ್ದಾರೆ. ಒಂದು ದಿವಸಕ್ಕೆ ಇಪ್ಪತ್ತೇಳು ಲಕ್ಷ ಖರ್ಚಾಗ್ತಾ ಇದೆ. ಜನರ ಹಣ ಅಂತಕ್ಕಂಥದ್ದು ಕಾಂಗ್ರೆಸ್ನವರು ಮನಗೊಳ್ಬೇಕಾಗಿದೆ. ನಮ್ಮದು ಎಲ್ಲ ಹಂತದಲ್ಲೂ ಹೋರಾಟ ನಡೀತಾ ಇದೆ. ನಮ್ಮ ಕಾರ್ಯಕರ್ತರು ಜನರ ಮಧ್ಯೆ ಇದ್ದಾರೆ, ಗ್ರಾಮದಲ್ಲಿದ್ದಾರೆ, ಕೆಲಸಗಳು ನಡೀತಾ ಇದೆ. ಅದ್ರ ಬಗ್ಗೆ ಯಾವ ಸಮಸ್ಯೆನೂ ಬೇಡ.
ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಬಿಕೆ ಅರುಣ್ ಕುಮಾರ್ ಹಾಗೂ ಮಡಿಕೇರಿ ನಗರ ಬಿಜೆಪಿ ಅಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಪಾಲ್ಗೊಂಡಿದ್ದರು.